ಯಾರು ವರ್ತೂರ್ ಸಂತೋಷ್ ಅವರ ಬಗ್ಗೆ ಏನನ್ನು ಮಾತನಾಡ್ತಾರೆ, ಅದಕ್ಕೆಲ್ಲ Varthur ಅವರು ತಲೆ ಕೆಡಿಸ್ಕೊಳ್ಳಲ್ಲ. Varthur ಅವರ ಮುಂದೆ ಮಾತನಾಡೋಕೆ ಧೈರ್ಯ ಬೇಕಾಗುತ್ತೆ, ಆದ್ರೆ ಆ ಧೈರ್ಯ ಇಲ್ಲ. ದೂರದಲ್ಲಿ ನಿಂತು ಮಾತನಾಡುತ್ತಾರೆ, ಅದು ಅವರಿಗೆ ಬೇಕಾಗಿಲ್ಲ. ಹಿಂದ್ಗಡೆ ಮಾತನಾಡ್ತಾರೆ, ಅದು ಕೂಡ ಬೇಕಾಗಿಲ್ಲ. ವರ್ತೂರ್ ಸಂತೋಷ್ ಅವರು ಜನರನ್ನ ನಂಬಿದ್ದಾರೆ, ಜನರು ವರ್ತೂರ್ ಸಂತೋಷ್ ಅವರನ್ನ ನಂಬಿದ್ದಾರೆ, ಅಷ್ಟೇ ಸಾಕಾಗಿರೋದು. ಜನರ ಒಂದು ಬೆಂಬಲ, ಪ್ರೀತಿ, ವಿಶ್ವಾಸದಿಂದ ವರ್ತೂರ್ ಸಂತೋಷ್ ಅವರು ಮೇಲೆದ್ದು ನಿಂತಿದ್ದಾರೆ. ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಗುರುತಿಸಿಕೊಂಡಿದ್ದಾರೆ. ಒಂದು ಹಳ್ಳಿಕಾರ್ ಒಡೆಯನಾಗಿ ಕೂಡ ಕಂಗೊಳಿಸುತ್ತಿದ್ದಾರೆ. ಆದ್ರೆ ಕೆಲವೊಂದಿಷ್ಟು ಜನ ಅವನು ಒಳ್ಳೆ ಹಳ್ಳಿಕಾರ್ ಒಡೆಯ ಎಲ್ಲ ಸುಮ್ ಸುಮ್ನೆ ಹೇಳ್ಕೊಂಡು ತಿರ್ಗಾಡ್ತಿದ್ದಾನೆ, ಆತನಿಗೆ ಗಂಧಗಾಳಿ ಕೂಡ ಗೊತ್ತಿಲ್ಲ, ನಾವು ನಿಜವಾದ ರೈತರು ಹಾಗೆ ಹೀಗೆ ಅಂತ. Varthur ಅವರು ಕೂಡ ರೈತನ ಮಗನೇ. ಸೊ ಹೀಗಾಗಿ ಅವ್ರಿಗೂ ಕೂಡ ಬಹಳಷ್ಟು ರೀತಿಯಲ್ಲಿ ಅದ್ರ ಬಗ್ಗೆ ತಿಳುವಳಿಕೆ ಇದೆ. ಆ ಹಳ್ಳಿಕಾರ್ ಎಂಬ ಒಂದು ತಳಿಯನ್ನ ಅವರು ಕೂಡ ಒಂದು ಅದ್ರ ಜಾಸ್ತಿ ಫೇಮಸ್ ಆಗಲು ಅವರು ಕೂಡ ಒಂದು ಕೈಯನ್ನು ಕೂಡ ಜೋಡಿಸಿದ್ದಾರೆ. Varthur ಸಂತೋಷ್ನ ಕಂಡ್ರೆ ಈಗಿನ ಒಂದು ಯುವ ಪೀಳಿಗೆ ಯಾಕೆ ಇಷ್ಟೊಂದು ಜನರು ಕೂಡ ಇಷ್ಟಪಡ್ತಾರೆ ಹೇಳಿ? ಅವರ ಒಂದು ವ್ಯಕ್ತಿತ್ವ ಆಗಿರ್ಬೋದು, ಅವರ ಒಂದು ರಿಯಲ್ ನೇಚರ್ ಇದೆಯಲ್ಲ, ಅದನ್ನೇ ಕೂಡ ನೋಡಿ ಇಷ್ಟಪಟ್ಟಿರೋದು. ಬಿಗ್ ಬಾಸ್ ಮುಂಚೆನೂ ಬಿಗ್ ಬಾಸ್ ಆದ್ಮೇಲೂ ಕೂಡ ಅಷ್ಟೇ. ಆದ್ರೆ ಬಿಗ್ ಬಾಸ್ ನಲ್ಲಿ ಬಂದ್ಮೇಲೆ ಅವರಿಗೆ ರೀಚ್ ಚೆನ್ನಾಗಿ ಸಿಕ್ತು, ಮನೆ ಮನೆಗೂ ಕೂಡ ಚಿರಪರಿಚಯವಾದ್ರು. Varthur ಇಂಥ ಒಳ್ಳೆಯವರು ಅಂತ ಆ ಬಳಿಕ ಎಲ್ಲರಿಗೂ ಕೂಡ ಗೊತ್ತಾಯ್ತು. ಒಂದು ನ್ಯಾಚುರಲ್ ಆಗಿ ರಿಯಲ್ ಆಗಿ ಬಿಗ್ ಬಾಸ್ ಮನೆಗಳು ಕೂಡ ಇದ್ರಲ್ಲ, ಅದು ಎಲ್ಲರಿಗೂ ಕೂಡ ಹಾಲ್ ಟಿಕೆಟ್ ಹೆಚ್ಚಾಗಿದೆ. Varthur ಸಂತೋಷ್ನ ಪ್ರತಿಯೊಬ್ರು ಕೂಡ ಸಪೋರ್ಟ್ ಮಾಡುತ್ತಾ ಅವರನ್ನ ಕೊಂಡಾಡುತ್ತಿದ್ದಾರೆ. ಇದ್ರ ಬಗ್ಗೆ ನೀವೇನಂತಾರೆ? ನಿಮ್ಗೂ ಕೂಡ ವರ್ತೂರ್ ಸಂತೋಷ್ ಇಷ್ಟ, ನೀವು ಕೂಡ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಾಗಿ ಜೈ ಹಳ್ಳಿಕಾರ್ ಜೈ ಹಳ್ಳಿಕಾರ್ ಒಡಿಯ ಅಂತ ಕೂಡ ತಪ್ಪದೆ ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ.